ಬರೇ ED, income tax, CBI ತಗೊಂಡು ತಿರ್ಗೋದು, ಹೆದರ್ಸೋದು. ನಮ್ಮವರು ಹುಷಾರಾಗಿರ್ಬೇಕು. ನಿಮ್ಮಲ್ಲೇನೇ ಭೇದ ಭಾವ ಇರಲಿ, ನೀವು ಒಂದಾಗಿರ್ಬೇಕು. ಇಲ್ಲದ್ರೆ ಈ ಮೋದಿ ಶಾ ಸೇರಿ ಈ ಜನರನ್ನ ನುಗ್ಗುತ್ತಾರೆ, ಲೂಟಿ ಮಾಡಕ್ ಕುಂತಾರೆ, ಜಗಳ ಹಚ್ಚಕ್ ಕುಂತಾರೆ. ಇವತ್ತು ವಕ್ಫ್ ಬೋರ್ಡ್ ಮೇಲೆ ನಾವು ಅನೇಕ ವಿಷಯಗಳನ್ನು ಹೇಳಿದೆವು.
ಸ್ನೇಹಿತರೆ, ಕರ್ನಾಟಕದ ರಾಜ್ಯ ರಾಜಕೀಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆಯ ಕೂಗು ಜೋರಾಗಿ ಕೇಳಿ ಬರ್ತಾ ಇದೆ. ಇದರ ನಡುವೆ Mallikarjuna Kharge ಅವರು ಮಾತನಾಡಿದಂತಹ ಕೆಲವೊಂದು ವಾಕ್ಯಗಳು ಇದೀಗ ಬಹಳಷ್ಟು ಪ್ರಾಮುಖ್ಯತೆಯನ್ನು ಪಡ್ಕೊಳ್ಳುತ್ತೆ. ಏನು ಮಾತನಾಡಿದ್ರು Mallikarjuna Kharge ಅವರು, ಎಲ್ಲಿ ಮಾತನಾಡಿದ್ರು ನೋಡೋಣ. ಕರ್ನಾಟಕದಲ್ಲಿ Congress ಸರ್ಕಾರವನ್ನು ತೆಗೆಯುವಂತಹ, ಒಡೆಯುವಂತಹ ಪ್ಲಾನ್ ನಡೀತಾ ಇದೆ. ಪ್ರಧಾನಿ Narendra Modi ನಿಮ್ಮ ಸರ್ಕಾರವನ್ನು ಬೀಳಿಸ್ತಾರೆ ಅಂತ ಹೇಳಿ Mallikarjuna Kharge ಅವರು ಹೇಳಿದ್ದಾರೆ. ಕಲಬುರಗಿಯಲ್ಲಿ ನಡೆದಂತಹ ವಿಭಾಗ ಮಟ್ಟದ ಉದ್ಯೋಗ ಮೇಳ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮಾತನಾಡಿದಂತಹ ಅವರು, ನಿಮ್ಮಲ್ಲಿ ಏನೇ ಮನಸ್ತಾಪ ಇದ್ರೂ ಕೂಡ ನೀವು ಒಗ್ಗಟ್ಟಾಗಿರಬೇಕು, ನೀವು ಹುಷಾರಾಗಿರಬೇಕು ಅಂತ ಹೇಳಿ ವೇದಿಕೆಯ ಮೇಲಿದ್ದಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ DK Shivakumar ಅವರಿಗೆ Congress ಹಿರಿಯ ನಾಯಕ Mallikarjuna Kharge ಅವರು ಕಿವಿ ಮಾತನ್ನ ಹೇಳಿದ್ದಾರೆ. ನೀವು ಒಗ್ಗಟ್ಟಾಗಿ ಇಲ್ಲದೇ ಇದ್ರೆ ಒಡೆದು ಹಾಕ್ತಾರೆ, ಮೋದಿ ಅಮಿತ್ ಶಾ ಮುಗಿಸ್ತಾರೆ ನಿಮ್ಮನ್ನ ಅಂತ ಹೇಳಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.
ಈಗ ನಾನೇನು ಒಳ್ಳೇದು ಹೇಳೋ ಅವ್ರ ಬಗ್ಗೆ, ಕೆಟ್ಟದ್ದು ಹೇಳೋ ನೀವೇ ಹೇಳ್ಬೇಕು. ನಾನು ಏನು ಒಂದು ವರ್ಷದಲ್ಲಿ ಮಾಡಿದಷ್ಟು ಕೆಲಸ ಅವ್ರಿಗೆ 10 ವರ್ಷನಾಗ ಮಾಡೋಕ್ಕಾಗಲಿಲ್ಲ. 27 ಟ್ರೈನ್ಗಳು ಬಿಟ್ಟೆವು ನಾವು. ಕಾಶಿ ಹಿಡ್ಕೊಂಡು, ವೈಷ್ಣೋದೇವಿ ಹಿಡ್ಕೊಂಡು, ನಿಮ್ಮ ಮಧ್ಯಪ್ರದೇಶ್, ನಮ್ಮ ಮುಸ್ಲಿಂ ದರ್ಗಾ ಇದೆ ಅಲ್ಲ ಅಜ್ಮೇರ್, ಇವೆಲ್ಲಕ್ಕೂ ಟ್ರೈನ್ ನಾವು ಬಿಟ್ಟೇವೆ. ಇವ್ರಿಗೊಂದು ಟ್ರೈನ್ ಬಿಡು ಅಂದರೆ ಒಂದು 10 ಸಾರಿ ತಿರುಗಬೇಕು ಅವ್ರ ಹತ್ರ. ಇದು ನೀವು ಯಾರೂ ಕೇಳಿಲ್ಲ, ನಾವು ಕೊಟ್ಟೇವೆ. ಹೀಗೆ ಇಂಡಸ್ಟ್ರಿನೂ ಕೂಡ ಈ ಭಾಗದಾಗ ಬರಬೇಕಾದ್ರೆ ಮೋದಿ ಸರ್ಕಾರನು ಮುಂದೆ ಬಂದು, ಅದು ರೈಲ್ವೆ ಪ್ರಾಜೆಕ್ಟ್ ಇರಲಿ, ಟೆಕ್ಸ್ಟೈಲ್ ಪ್ರಾಜೆಕ್ಟ್ ಇರಲಿ, ಇವಕ್ಕೆಲ್ಲಕ್ಕೂ ಕೂಡ ಅವರು ಸಹಾಯ ಮಾಡಿದ್ರು. ಒಂದು ಇಲ್ಲಿರೋ ನಮ್ಮ ಏರ್ಪೋರ್ಟ್, ಈ ಏರ್ಪೋರ್ಟಿಗೆ ನಾವೆಲ್ಲ ಮಾಡಿದ್ದೇವೆ. ಸರ್ಕಾರಲಿ, ರಾಜ್ಯ ಸರ್ಕಾರದಿಂದನೇ ಜಮೀನು ಕೊಟ್ಟಿದ್ದು. ಅದಕ್ಕೆ ನಮ್ಮ ಪಾಪ ರೈತರು, ನಾನು ಆ ಶ್ರೀನಿವಾಸ ಅಡ್ಗಿ ಜನರಿಗೆ ನೆನೆಸ್ಕೊಳ್ಬೇಕಾಗ್ತದೆ. ಅವರು ಪಾಪ ಕನ್ಸೆಂಟ್ ಬೇಸಿಸ್ ಮೇಲೆ ಜಮೀನು ಕೊಟ್ಟರು.
HKDBಲಿಂದ ಕೆಲವು ಹಣ ಪಡೆದು ನಾವು ಕಾಂಪೌಂಡ್ ಮಾಡಿದೆವು, ರೋಡ್ ಮಾಡಿದೆವು, ಫುಟ್ ಫಾರ್ಡ್ ವರ್ಕ್ನಾಗ ರೋಡ್ ಅದಕ್ಕೆ ಕಾಂಪೌಂಡ್ ಕಟ್ಟಿದೆವು. ಅರೆ, ಇಷ್ಟೆಲ್ಲ ಇನ್ಫ್ರಾಸ್ಟ್ರಕ್ಚರ್ ಮಾಡಿ ಕೇಂದ್ರ ಸರ್ಕಾರಕ್ಕೆ ಅದನ್ನು ಒಪ್ಪಿಸಿದ್ರೆ ನಮಗೆ ಒಂದೂ ಫ್ಲೈಟ್ ಬರಲ್ಲ. ಯಾವ ಗುಟ್ಕಾದವನಿಗೆ ಕೊಟ್ಬಿಟ್ಟಾರ, ಅವ ಬಂದರೆ ಮುಂಜಾನೆ ಬಂದರೆ ಸಾಯಂಕಾಲ ಬರಲ್ಲ. ಆಮೇಲೆ 8ಕ್ಕಂತ ಅನೌನ್ಸ್ ಮಾಡಿದ್ರೆ 1 ಗಂಟೆಗೆ ಬರ್ತಾರೆ. ಇವ್ರ ಕಿವಿ ಹಿಂಡಿ ನಮಗೆ ಅಟ್ಲೀಸ್ಟ್ ಒಂದೆರಡು ಫ್ಲೈಟ್ ರೆಗ್ಯುಲರ್ ಮಾಡೋಕ್ಕೆ ನಿಮ್ಮದೇನು ಗಂಟು ಹೋಗ್ತದೆ? ನಾವು ನಿಮಗೆಲ್ಲ ಕೊಟ್ಟಿದ್ದೇವೆ, ನಿಮ್ಲಿಂದ ಆಗಿಲ್ಲ ಅದು ಏರ್ಪೋರ್ಟ್. ನಮ್ಮ ರೈತರು, ನಮ್ಮ ಲೋಕಲ್ ಜನ ಎಲ್ಲರೂ ಸೇರಿ ನಾವು ಮಾಡಿ ನಿಮ್ಗೆ ಹ್ಯಾಂಡ್ ಓವರ್ ಮಾಡಿದ್ದೇವೆ. ಅದು ಮಾಡಲ್ಲ. ಒಂದು ಮಾಡ್ತಾನೆ ಕೇಂದ್ರ ಸರ್ಕಾರ, ಒಂದು ಮಾಡ್ತದೆ. ಏನು, ಯಾರ್ಯಾರು ಮಾತಾಡ್ತಾರೋ, ಯಾವ್ಯಾವ ಪಾರ್ಟಿಯಲ್ಲಿ ಸ್ವಲ್ಪ ಪ್ರಮುಖ ನಾಯಕರಿದ್ದಾರೋ ಅವರಿಗೆ ಇಡಿದಾಗ ಹೆಂಗೆ ಹಾಕಬೇಕು, CBI ಹೆಂಗೆ ಅವ್ರ ಮೇಲೆ ಕೂಡಿಸ್ಬೇಕು, CBC ಹೆಂಗೆ ಮಾಡಬೇಕು, ಇದ್ರ ಕಡೆ ಅವ್ರ ಗಮನ ಹೆಚ್ಚಿಗೆ. ಈ ನ್ಯಾಷನಲ್ ಹೆರಾಲ್ಡ್ ಪೇಪರ್ 1937ನಲ್ಲಿ ಪಂಡಿತ್ ಜವಾಹರ್ಲಾಲ್ ನೆಹರೂಜಿ ಅವರು ದೇಶದ ಸ್ವಾತಂತ್ರ್ಯಕ್ಕಾಗಿ ಜನ ಹೋರಾಟ ಮಾಡಲಿ ಅಂತ ಹೇಳಿ ಅವರು 3 ಭಾಷೆಯಲ್ಲಿ ಈ ಪತ್ರಿಕೆ ಸ್ಟಾರ್ಟ್ ಮಾಡಿದ್ರು. ಒಂದು ನ್ಯಾಷನಲ್ ಹೆರಾಲ್ಡ್, ಒಂದು ಕೋಮಿ ಆವಾಜ್, ಇನ್ನೊಂದು ನಮ್ಮ ಲಕ್ನೋಲಿಂದ ಹಿಂದಿಯಲ್ಲಿ. ಒಂದು ಪಟ್ನಾ, ಒಂದು ಹಿಂದಿ ಲಕ್ನೋ, ಇನ್ನೊಂದು ಡೆಲ್ಲಿಯಲ್ಲಿ. ಇಷ್ಟು ಕೆಲಸ ದೇಶಕ್ಕಾಗಿ ಮಾಡಿದಂಥ ಸಂಸ್ಥೆ ಮೇಲೆ ಇವತ್ತು ಇಡಿ ಕೂಡಿಸಿ ಶ್ರೀಮತಿ ಸೋನಿಯಾ ಗಾಂಧಿ ಅವರ ಮೇಲೆ ಮತ್ತು ರಾಹುಲ್ ಗಾಂಧಿ ಅವರ ಮೇಲೆ ಚಾರ್ಜ್ ಶೀಟ್ ಹಾಕಿದ್ದಾರೆ. ಇದು ನಾಚಿಕೆ ತರ್ತಕ್ಕಂಥದ್ದು ಅಂತಕ್ಕಂಥ ಮಾತನ್ನು ನಾನು ಹೇಳ್ತೀನಿ. ಏನು ನಿಮ್ಮ ಗಂಟು ಹೋಗಿದೆ? ಏನು ನಿಮ್ಮ ಮನೆಗೆ ಗಂಟು ಹೊಡೆದ? ನೀವು ನಡೆಸಿದ್ರೆ ಅದು ಏನು? ಇವತ್ತು ಅಲ್ಲಿ ನ್ಯಾಷನಲ್ ಹೆರಾಲ್ಡ್ ನೀವೇನು ಚಂದ ಪಟ್ಟಿ ಕೊಟ್ಟು ಮಾಡಿರ? ನಿಮ್ಮ ಪೇಪರ್ ಇರೋದು ಆರ್ಗನೈಸರ್. ಆ ಆರ್ಗನೈಸರ್ ಜನರ ಬುದ್ಧಿ ಕೆಡಿಸ್ತದೆ ಹೊರತಾಗಿ ದೇಶಕ್ಕೆ ಒಕ್ಕಟ್ಟು ಮಾಡೋದು ಮಾಡಲ್ಲ. ದೇಶಕ್ಕೆ ಒಕ್ಕಟ್ಟು ಮಾಡೋಕ್ಕೆ, ಸ್ವಾತಂತ್ರ್ಯ ಹೋರಾಟಕ್ಕೆ ಈ ನೆಹರೂಜಿಯವರು 3 ಪತ್ರಗಳು, 3 ಪತ್ರಿಕೆಗಳು ಕೆಲಸ ಮಾಡಿದ್ವು. ಆರ್ಗನೈಸರ್ ಏನು ಮಾಡ್ತದೆ? ಮೊನ್ನೆ ಹೇಳಿದ್ದಾರೆ ಆರ್ಗನೈಸರ್ನವ್ರು ಏನಂತ, ಈಗ ವಕ್ಫ್ ಬೋರ್ಡ್ದಾಯಿತು. ಮುಂದೆ ಹೆಚ್ಚಿನ ಜಮೀನು ಯಾರ ಹತ್ರ ಇದೆ ಅಂದರೆ ಅದು ಕ್ರಿಶ್ಚಿಯನ್ ಹತ್ರ ಇದೆ. 7 ಕೋಟಿ ಎಕರೆ ಹೆಕ್ಟರ್ಸ್ ಜಮೀನು ಅವ್ರ ಬಲ್ಲಿದೆ. ನಮ್ಮ ಕಣ್ಣು ಆ ಕಡೆ ಬಿದ್ದಿದೆ ಅಂತೇಳಿ ಹೋದ ಆರ್ಗನೈಸರ್ನಲ್ಲಿ ಅವರು ಬರೆದಿದ್ದಾರೆ. ಈಗೇನೋ ಮೊನ್ನೆ ವಾಪಸ್ ತಗೊಂಡಿದ್ದಾರಂತೆ. ಇದು ಬರೆದಿದ್ದಾರೆ, ನನ್ನ ಬಳಿ ಅದ್ರ ದಾಖಲೆ ಇದೆ. ಪ್ರತಿ ಒಂದು ಮಾತಿಗೆ ದಾಖಲೆ ಕೊಡು ಅಂತಾರೆ. ದಾಖಲೆ ಇಲ್ಲಿವೆ, ಆರ್ಗನೈಸರ್ ಪೇಪರ್ ಹೇಳಿದ್ದಾರೆ. ಈಗ ಮುಸ್ಲಿಂ ಸರ್ದಿ ಆಯಿತು, ಈಗ ಕ್ರಿಶ್ಚಿಯನ್ ಸರ್ದಿ ಬಂದಿದೆ. ಅವ್ರ ಬಲ್ಲಿರ್ತಕ್ಕಂಥ 7 ಕೋಟಿ ಹೆಕ್ಟರ್ ಜಮೀನನ್ನು ನಾವು ವಶಪಡಿಸ್ಕೊಳ್ಬೇಕಾಗ್ತದೆ ಅಥವಾ ನಾವು ಆ ಕಡೆ ಗಮನ ಹರಿಸ್ಬೇಕಾಗ್ತದೆ ಅಂತ ಹೇಳಿ ಅವರು RSS ಪತ್ರಿಕೆ ಇದು ಹೇಳಿದೆ. ಈ ಮಾತನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಿಮಗೆ ಒಳ್ಳೆ ಕೆಲಸ ಮಾಡೋಕ್ಕಾಗೋದಿಲ್ಲ. ಯಾರು ಒಳ್ಳೆ ಕೆಲಸ ಮಾಡ್ತಾರೋ ಅವರಿಗಾದ್ರೂ ಬೆಂಬಲ ಕೊಡಿ. ಪ್ರತಿ ಮಾತಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಪಮಾನ ಮಾಡಿದ್ರು ಅವ್ರಿಗೆ. ನೀವೇನು ಮಾಡಿದ್ರಪ್ಪ? ಏನು BJP RSS Baba Saheb Ambedkar ಅಪ್ಕೊಂಡಿದ್ರ, ಪ್ರೀತಿ ಮಾಡಿದ್ರ, ಫೋಟೋ ಹಚ್ಚಿದ್ರ? ಏನಿಲ್ಲ. ನಾವು 14ನೇ ತಾರೀಕು ನಾನು ಡಾಕ್ಟರ್ ಅಂಬೇಡ್ಕರ್ ಜಯಂತಿ ಪಾರ್ಲಿಮೆಂಟ್ ಎದುರುಗಡೆ ಇತ್ತು. ನಾವೆಲ್ಲ ಪುಷ್ಪಹಾರ ಮಾಡಿ ಈ ಕಡೆ ಹೋದರೆ ಅವರು ಅದೇ ದಿವಸ ಹರಿಯಾಣದಲ್ಲಿ ಹಿಸಾರ್ನಲ್ಲಿ ಹೋಗಿ Congress ने बाबा साहब का अपमान किया और Congress ये हमेशा बाबा साहब का अपमान करते रहे। अरे भाई, तुम तो उनका नाम भी नहीं लेना चाहते थे। ये हम लोग इस देश के संविधान बनाने के लिए बाबा साहब अंबेडकर को चेयरमैन बनाया और उन्हीं का संविधान आज जिंदा है। और उस संविधान को खत्म करने का काम आप लोग कर रहे हैं। ನೀವು ಮಾಡ್ತಾ ಇದ್ದೀರಿ, ನಾವಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಈಗ ಹೇಳತ್ತೀನಿ. ಅರೆ, ಒಂದು ದಿವ್ಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿಲ್ಲ. ಮೋದಿ ಅವರಿಗೆ ಈಗ ಎಷ್ಟು 74 75 ವರ್ಷ ಆಗಿರ್ಬೇಕು. ಈ 15 ವರ್ಷ ಅವರು ಅಧಿಕಾರದಲ್ಲಿದ್ದಾರೆ. ಯಾವಾಗ ಹೇಳಕ್ ಪ್ರಾರಂಭ ಮಾಡಿದ್ರು? 13 ವರ್ಷ, 13.5 ವರ್ಷ ಅವರು ನಮ್ಮ ಮುಖ್ಯಮಂತ್ರಿ ಆಗಿದ್ದರು ಗುಜರಾತ್. ಎಷ್ಟು ಸಾರಿ ಹೇಳ್ತಿದ್ರಪ್ಪ ಅವ್ರ ಹೆಸರು?
ನೀವು ದೇಶ ಒಡೆಯೋದು ಕೆಲಸನೂ ಮಾಡ್ತೀರಿ, ಸಮಾಜ ಒಡೆಯೋ ಕೆಲಸ ಮಾಡ್ತೀರಿ, ಧರ್ಮದಲ್ಲಿ ಜಗಳ ಹಚ್ಚೋ ಕೆಲಸ ಮಾಡ್ತೀರಿ. ಇಂಥ ಜನರಿಂದ ದೇಶದ ಉದ್ಧಾರ ಏನೂ ಆಗೋದಿಲ್ಲ. ಮತ್ತು ನಮ್ಮನ್ನ ಹೆದರ್ಸಕ್ಕೆ ನೀವು ಈ ಇಡಿ ಗಿಡಿ ತಂದು ಚಾರ್ಜ್ ಶೀಟ್ ಹಾಕಿ ಸೋನಿಯಾ ಗಾಂಧಿ ಅವ್ರ ಮೇಲೆ, ರಾಹುಲ್ ಗಾಂಧಿ ಅವ್ರ ಮೇಲೆ ಈ ಕೆಲಸನ ನೀವು ಮಾಡಿದ್ರೆ Congress ಬಗ್ತದೆ ಅಂತ ನೀವು ತಿಳ್ಕೊಂಡಿರಿ. Congress ಎಂದು ಬಗ್ಗೋದಿಲ್ಲ ಯಾರಿಗೂ. ಆ ಕೆಲಸ ಏನಪ್ಪಾ ಅಂತಂದ್ರೆ ಯಾವಾಗಲೂ ಕೂಡ ದೇಶದ ಮುಂದೆ ಧೈರ್ಯದಿಂದ ಒಳ್ಳೆಯದಕ್ಕಾಗಿ ನಾವು ಕೆಲಸ ಮಾಡ್ತೇವೆ. ನಾನು ಇದು ಯಾಕೆ ಹೇಳಬೇಕಾದಂಥ ಸಂದರ್ಭ ಅಂತಂದರೆ, ಇದು ಮೊನ್ನೆ ಆಗಿದ್ದ ಘಟನೆ. ನೀವು ಖುದ್ದಾಗಿ ಪರ್ಪಸ್ಲಿ ಈ ಕೆಲಸ ಮಾಡ್ತಾ ಇದ್ದೀರಿ. ಆದರೆ ಸೋನಿಯಾ ಗಾಂಧಿ ಏನು ಮಣೆಯೋದಿಲ್ಲ ಯಾರಿಗೂ, ರಾಹುಲ್ ಗಾಂಧಿನೂ ಕೂಡ ಹೆದರೋದಿಲ್ಲ. ಅರೆ, ಅವ್ರ ಕುಟುಂಬದಲ್ಲಿ ಎರಡು ಪ್ರಾಣ ಹೋದ್ರೂ ಕೂಡ ಇವತ್ತು ಜನರ ಜೊತೆಯಲ್ಲಿದ್ದಾರೆ ಅವರು. ಇಂದಿರಾ ಗಾಂಧಿ ತನ್ನ ಪ್ರಾಣ ಕೊಟ್ಟರು, ರಾಜೀವ್ ಗಾಂಧಿ ತನ್ನ ಪ್ರಾಣ ಕೊಟ್ಟ ದೇಶದ ಐಕ್ಯತೆಗಾಗಿ. ನೀವೇನ್ ಮಾಡಿರಿ? ನೀವೇನ್ ಮಾಡಿರಿ ದೇಶಕ್ಕೆ? ಬರೇ ED, income tax, CBI ತಗೊಂಡು ತಿರ್ಗೋದು, ಹೆದರ್ಸೋದು. ಎಲ್ಲೆಲ್ಲಿ Congress ಗೌರ್ಮೆಂಟ್ಗಳಿವೆ ಅದಕ್ಕೆ ಯಾವ ರೀತಿಯಾಗಿ ಕೆಡವಬೇಕು, ತೆಗೆದು ಹಾಕಬೇಕು, ಅಧಿಕಾರ ಕೈಯಲ್ಲಿ ತಗೊಳ್ಬೇಕು ಅಂತಕ್ಕಂಥ ಪ್ರಯತ್ನನ ಮಾಡ್ತಾ ಇದ್ದಾರೆ. ಅದೇ ಪ್ರಯತ್ನ ನಮ್ಮ ಕರ್ನಾಟಕದಲ್ಲಿ ನಡೆದಿದೆ. ನಮ್ಮವರು ಹುಷಾರಾಗಿರ್ಬೇಕು. ನಿಮ್ಮಲ್ಲೇನೇ ಭೇದ ಭಾವ ಇರಲಿ, ನೀವು ಒಂದಾಗಿರ್ಬೇಕು. ಇಲ್ಲದ್ರೆ ಈ ಮೋದಿ ಶಾ ಸೇರಿ ಈ ಜನರನ್ನ ನುಂಗುತ್ತಾರೆ, ಬಡ ಜನರನ್ನ ನುಂಗುತ್ತಾರೆ. ಇವ್ರ ರಕ್ಷಣೆಗಾಗಿ ಜನ ನಿಮಗೆ ಅಧಿಕಾರ ಕೊಟ್ಟಿದೆ. ಆ ರಕ್ಷಣೆ ಮಾಡ್ತಕ್ಕಂಥದ್ದು ನಿಮ್ಮ ಕೈಯಲ್ಲಿದೆ. ಅವರಂತೂ ಲೂಟಿ ಮಾಡಕ್ ಕುಂತಾರೆ, ಜಗಳ ಹಚ್ಚಕ್ ಕುಂತಾರೆ. ಇವತ್ತು ವಕ್ಫ್ ಬೋರ್ಡ್ ಮೇಲೆ ನಾವು ಅನೇಕ ವಿಷಯಗಳನ್ನು ಹೇಳಿದೆವು.